162ನೇ ವಿವೇಕಾನಂದ ಜಯಂತಿಯ ಅಂಗವಾಗಿ ರಾಷ್ಟ್ರೀಯ ಯುವಜನೋತ್ಸವ 2025ಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ದೊಡ್ಡೇಗೌಡವರು, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಹೊನ್ನವಳ್ಳಿ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಪುರುಷೋತ್ತಮ್, ಅಧ್ಯಕ್ಷರು, ಎಸ್ಡಿಎಂಸಿ ಕೆಪಿಎಸ್ ಹೊನ್ನವಳ್ಳಿ ಪಬ್ಲಿಕ್ ಶಾಲೆ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತಗಳು.
ಹೆಂಗೆ ನಾವು ಕೊಟ್ಟಿದ್ದು ನಾವೇ.
ಶ್ರೀಮತಿ ಮಮತಾ, ಸಹ ಶಿಕ್ಷಕರು, ಎಲ್ಪಿಎಸ್ ಸಾಲ್ಕಟ್ಟೆ, ಚಿಕ್ಕನಾಯಕನಹಳ್ಳಿ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯ ಸ್ಪರ್ಶಿ ಸ್ವಾಗತಗಳು.
ಸೂಪರ್. ಅಂಕಲ್.